ವಿಕ್ಕಿ, ನಿನ್ಗೆ ಹೀಗೆ ಲೆಟರ್ ಬರ್ದಿಟ್ಟು ಹೊರಟೋಗೋ ದಿನ ಬರುತ್ತೆ ಅಂತ ನಾನ್ ಕನ್ಸಲ್ ಕೂಡ ಊಹೆ ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ ಬಂದಿದೆ. ನನ್ನನ್ನ ಅಮ್ಮನ್ ಜೊತೆ ಹೋಲಿಸ್ಕೋತಿದ್ ನೀನು ನಿಮ್ ಭಾವನ್ ಮೇಲೆ ಹಾಗ್ ಕೈ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಿಮ್ಮಿಬ್ಬರನ್ನು ಆ ರೀತಿ ನೋಡಿ ಒಂದು ಕ್ಷಣ ನನ್ನ ಹೃದಯ ಒಡೆದು ಹೋಯ್ತು. ಆ ಕ್ಷಣನೇ ನಾನ್ ಸತ್ ಹೋಗಿದ್ದಿದ್ರೆ ನನ್ಗೆ ಈಗ ಇಂಥ ನೋವು ಬರ್ತಾ ಇರ್ಲಿಲ್ಲ. ಇನ್ನು ಬದುಕಿದ್ದೀನಿ ನಾನು. ಹಾಗಾಗಿ ಮದ್ವೆ ಆದ ಹೆಣ್ಮಗಳಿಗೆ ಗಂಡನೇ ಪ್ರಪಂಚ. ನನ್ ಗಂಡನ್ಗೆ ಮರ್ಯಾದೆ ಇಲ್ದೇ ಇರೋ ಜಾಗದಲ್ಲಿ ನಾನೊಂದು ಕ್ಷಣನೂ ಇರೋದಿಲ್ಲ. ಅದಕ್ಕೆ ನಾನು ನನ್ ಗಂಡನ್ ಹತ್ರ ಹೋಗ್ತಾ ಇದ್ದೀನಿ. ಇನ್ನು ಸತ್ರು ಬದುಕಿದ್ರು ಅವ್ರ ಜೊತೆಲೆ. ಈ ಅಕ್ಕನ್ ಮೇಲೆ ಸ್ವಲ್ಪನಾದ್ರೂ ಪ್ರೀತಿ ಇದ್ರೆ ಇದ್ದೇ ಇರತ್ತೆ ಅನ್ಕೊಳ್ತಿದ್ದೀನಿ. ನನ್ನ ನಂಬಿಕೆ ನಿಜ ಆಗಿದ್ರೆ ಈ ಜನ್ಮದಲ್ಲಿ ನನ್ನನ್ನು ಭೇಟಿಯಾಗೋ ಮಾತಾಡ್ಸೋ ಪ್ರಯತ್ನನ ಮಾಡ್ಬೇಡ ನೀನು. ಇಂತಿ ಒಂದು ಕಾಲದಲ್ಲಿ ನಿನ್ ಜೊತೆ ಹುಟ್ಟಿದ ಅಕ್ಕ.
ಸರು, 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 ಏನಾಯ್ತು ಸರು? ಸರು, ಸರು ಸುಮ್ಮನೆ ಇರಿ ಸರು.
ಅಕ್ಕ, ಅಕ್ಕ, ಅಕ್ಕ ಮಾತ್ರ ಅಲ್ಲ, ನಮ್ಮಮ್ಮ, ನಮ್ಮಮ್ಮನೂ ಪದ್ಮಾವತಿ.
ಸರು, ಸರು ಸುಮ್ಮನೆ ಇರಿ ಸರು, ಸರು ಸುಮ್ಮನೆ ಇರಿ, ಅಳ್ಬೇಡಿ ಸರು.
ಹೇಗ್ ಪದ್ಮಾವತಿ ಹೀಗ್ ನಮ್ಮನ್ ಬಿಟ್ಟು ಹೊರಟೋದ್ಲು?
ಸರು ಅಳ್ಬೇಡಿ ಸರು. ಅತ್ತಿಗೆ ನೀವು ಮತ್ತೆ ಒಂದಾಗ್ತೀರಾ, ಬೇಜಾರ್ ಮಾಡ್ಕೋಬೇಡಿ ಸರು. ನನ್ ಮಾತ್ ಕೇಳಿ ಬೇಜಾರ್ ಮಾಡ್ಕೋಬೇಡಿ ಸರು. ನಾನು ಹೇಳ್ತಾ ಇದ್ದೀನಿ ಅಲ್ವಾ, ಬೇಜಾರ್ ಮಾಡ್ಕೋಬೇಡಿ. ಮತ್ತೆ ನೀವು ಒಂದಾಗ್ತೀರಾ, ಸಮಾಧಾನ ಮಾಡ್ಕೊಳ್ಳಿ ಸಾರು. ಸಾರು.
ಏನ್ರಿ ಹಾಗ್ ನೋಡ್ತಾ ಇದ್ದೀರಾ?
ಏನ್ ಅರವಿಂದ, ನೀನಿಲ್ಲಿ?
ಗಂಡ ಎಲ್ಲಿರ್ತಾನೋ ಹೆಂಡ್ತಿನೂ ಅಲ್ಲೇ ಇರ್ತಾಳಲ್ವಾ?
ನಿಜ ಅರವಿಂದ, ಆದ್ರೆ
ನಿನ್ನೆ ನಡೆದಿದ್ದರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ಇನ್ಮೇಲ್ ಯೋಚನೆ ಮಾಡ್ಬೇಡಿ. ಇನ್ಮೇಲ್ ನನ್ಗೆ ಆ ಮನೆ ಜೊತೆ ಸಂಬಂಧ ಇಲ್ಲ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಚಿಕ್ಕ ಚಿಕ್ಕ ವಿಷಯಕ್ಕೂ ನೀನ್ ಹೀಗ್ ಕಷ್ಟ ಪಡ್ಬೇಕಾ ಪದ್ಮಾವತಿ? ಯಾಕೆ ನನಗೆ ಹೇಳಿದ್ರೆ ನಾನು ಮಾಡಲ್ವಾ?
ಅಯ್ಯೋ ಪರವಾಗಿಲ್ಲ ಬಿಡಿ ಸಾರು,
ಇದನ್ನೇ ಬೇಡ ಅನ್ನೋದು. ನೀನ್ ಹೀಗ್ ಕಷ್ಟ ಪಡ್ತಾ ಇದ್ರೆ ಇನ್ನು ನಾವು ಸೀತಾರಾಮ ಕಲ್ಯಾಣನ ಮಾಡಿಸ್ದಂಗೆ. ನಾನ್ ಸರಿ ಮಾಡ್ತೀನಿ, ತಿರುಗು.
ಪರವಾಗಿಲ್ಲ ಸಾರು.
ಹ್ಮ್
ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ. ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ, ಪ್ರತಿಬಿಂಬವೋ ಪ್ರೇಮದ ಹೂವು ಮುಡಿಯುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ.
ಸಾರು, ಕೆಳಗಡೆ ಪೂಜೆಗೆ ಏನಾದ್ರೂ ಬೇಕೇನೋ ಹೋಗ್ ನೋಡಿ.
ಅದೆಲ್ಲದನ್ನು ನೋಡ್ಕೊಳಕ್ಕೆ ಚಿಕ್ಕಮ್ಮ ಚಿಕ್ಕಪ್ಪ ಇದ್ದಾರೆ. ಆದ್ರೆ ನಿನ್ನನ್ನ ಈಗ ನೋಡ್ಕೊಳಕ್ಕೆ ನಾನ್ ತಾನೇ ಇರ್ಬೇಕು.
ನಾನು ಹೋಗ್ಬೇಕು, ಜಾಗ ಬಿಡಿ ಸಾರು.
ಹ್ಮ್, ಸಾಧ್ಯನೇ ಇಲ್ಲ. ನನಗ್ ಬೇಕಾಗಿರೋದ್ ಕೊಟ್ರೇನೆ ನಿನಗ್ ಹೋಗಕ್ ಬಿಡೋದು.
ಕಾಫಿನೇ ಅಲ್ವಾ, ಕೊಡ್ತೀನಿ.
ಅಲ್ಲ,
ಮತ್ತೆ?
ಸಿಹಿಯಾದ ಮುತ್ತು ಬೇಕು.
ಹಾ, ತಪ್ಪು ಸಾರು.
ಇದು ತಪ್ಪು ಹೇಗಾಗತ್ತೆ ಪದ್ಮಾವತಿ?
ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ. ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ, ಪ್ರತಿಬಿಂಬವೋ ಪ್ರೇಮದ ಹೂವು ಮುಡಿಯುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಮಾಂಗಲ್ಯಂ ತಂತು ನಾನೇನ ಲೋಕರಕ್ಷಣ ಹೇತುನಾಂ ಕಂಠೆ ಭದ್ರಾಣಿ ಶುಭಕೆ ತ್ವಂ ಜೀವ ಶರಣಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋ ಅಸ್ತು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಈ ಕ್ಷಣದಿಂದ ನಮ್ಮ ಜೀವನ ಹ್ಯಾಪಿಯಾಗಿರುತ್ತೆ.
ವಿಕ್ರಮಾದಿತ್ಯ ಅವರೇ,
ಹೇಳಿ.
ಮನೇಲಿ ಸೀತಾರಾಮ ಕಲ್ಯಾಣ ಆಯ್ತಲ್ಲ, ಹೆಸ್ರುಬೇಳೆ ಪಾನ್ಕಕ್ಕೋಸ್ಕರ ಬಂದ್ರಾ? ಹಾಗಿದ್ರೆ ಬನ್ನಿ ಲೈನಲ್ಲಿ.
ಹೇಯ್, ಬಾಯಿ ಮುಚ್ಚೋ.
ನೀವು ಹೇಳಿ, ನನ್ನಿಂದೇನಾಗಬೇಕು?
ನಿಮಗೆ ಲೀಗಲ್ ನೋಟಿಸ್ ಕೊಡೋಕೆ ಬಂದಿದ್ದೀವಿ.
What? Legal ನೋಟಿಸಾ?
ಅಷ್ಟಕ್ಕೂ ಏನಕ್ಕೆ ಈ ನೋಟಿಸ್ ನಮ್ಗೆ ಯಾಕೆ ಕೊಡ್ತಾ ಇದ್ದೀರಾ?
ಇನ್ಮೇಲಿಂದ ಈ ಆಸ್ತಿ ಎಲ್ಲ ವಿಕ್ರಮಾದಿತ್ಯ ಅವ್ರದ್ದಲ್ಲ ಅಂತ ಹೇಳಕ್ ಬಂದಿದ್ದೀವಿ. ಅದಕ್ಕೆ ನೀವು ಆದಷ್ಟು ಬೇಗ ಈ ಮನೆ ಖಾಲಿ ಮಾಡಿ ಹೋಗ್ಬೇಕು.
ಬುದ್ಧಿ ಇಟ್ಕೊಂಡು ಮಾತಾಡ್ತಾ ಇದ್ದೀರಾ? ಇದು ನಮ್ಮ ವಿಕ್ಕಿಯ ಸ್ವಯಾರ್ಜಿತ. ಅವನ ಆಸ್ತಿನ ಅವಂದಲ್ಲ ಅಂತ ಹೇಳೋದಿಕ್ಕೆ ನಿಮ್ಗೇನಕ್ಕಿದೆ?
ಆ ಹಕ್ಕನ್ನ ವಿಕ್ರಮಾದಿತ್ಯ ಅವರೇ ಕೊಟ್ಟಿದ್ದಾರೆ.
What do you mean?
ಹೌದು, ಈ ಆಸ್ತಿನೆಲ್ಲ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಅವರೇ ಕೈಯಾರೆ ಸೈನ್ ಮಾಡಿದ್ದಾರೆ.
ವಿಕ್ಕಿ, ಏನೋ ಇದು?
ಅವ್ರು ಹೇಳ್ತಿರೋದ್ ನಿಜಾನಾ? ಮಾತಾಡು ವಿಕ್ಕಿ.
ನಮ್ ವಿಕ್ಕಿ ಹಾಗೆಲ್ಲ ಮಾಡೋನಲ್ಲ. ಮೊದ್ಲು ಆ ಟ್ರಾನ್ಸ್ಫರ್ ಮಾಡಿಸ್ಕೊಂಡವ್ನ ಇಲ್ಲಿಗ್ ಕರ್ಕೊಂಡ್ ಬನ್ನಿ. ಅವನಿಗ್ ನಾಲ್ಕ್ ಬಿಗಿದ್ರೆ ಅವನೇ ನಿಜ ಹೇಳ್ತಾನೆ.
ಸುಮ್ಮನೆ ನಾನು ಹೇಳ್ದ ಹಾಗೆ ನನ್ನ ಬ್ಯಾಂಕ್ ಲೋನ್ ಅಪ್ಲಿಕೇಶನ್ ಮೇಲೆ ಅವನ ಕೈಲಿ ಸೈನ್ ಮಾಡಿಸು. ಈ ಫೈಲ್ ತಗೊಂಡು ಹೋಗಿ ವಿಕ್ಕಿ ಕೈಲಿ ಸೈನ್ ಹಾಕ್ಸು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಇನ್ನು ಈ ಆಸ್ತಿ ಅಂತಸ್ತೆಲ್ಲ ನನಗ್ ಮಾತ್ರ ಸ್ವಂತ. ಈ ಸಾಮ್ರಾಜ್ಯದಲ್ಲಿ ಸೋಲೆ ಇಲ್ಲದ ಸರದಾರ ನಾನೇ.
<laughs> ಶಭಾಷ್ ಬಾವ, ಶಭಾಷ್. ಈ ಕುರ್ಚಿಗೋಸ್ಕರ ನೀವ್ ಎಷ್ಟು ಮೋಸ ಕುತಂತ್ರ ಮಾಡಿದಿರೋ ಏನೋ. ಕೊನೆಗೂ ನೀವ್ ಅನ್ಕೊಂಡಿದ್ದನ್ನ ಸಾಧಿಸ್ಬಿಟ್ರಿ. ಇನ್ನು ಬೀದಿಲ್ ಬಿದ್ದಿರೋ ವಿಕ್ಕಿ ಫ್ಯಾಮಿಲಿಯವ್ರ ಮೇಲೆ ನನ್ಗಿನ್ನೇನೂ ದ್ವೇಷ ಇಲ್ಲ. ಸೊ ನಾನು ನಿಮ್ ಜೊತೆನೇ ಇರ್ತೀನಿ.
ಕೂಲ್ ದಿವ್ಯಾ, ಸಂತೋಷನೇ ಆದ್ರೂ ಕೋಪನೇ ಬಂದ್ರೂ ನಾವು ಆತ್ರಪಟ್ಟು ನಿರ್ಧಾರ ತಗೋಬಾರ್ದು. ಹಾಗೆ ಮಾಡಿದ್ರೆ ಅದು ನಮ್ಮ ಜೀವನನೇ ಬದಲಾಯಿಸ್ಬಿಡುತ್ತೆ.
ಅಂದ್ರೆ?
ಸಿಂಪಲ್, ವಿಕ್ಕಿನ ಅಂಡರ್ ಎಸ್ಟಿಮೇಟ್ ಮಾಡಬೇಡ ಅಂತ ಹೇಳ್ತಾ ಇದ್ದೀನಿ. ಅವನೀಗ ಗಾಯಗೊಂಡಿರೋ ಹುಲಿ ಸರಿಯಾದ ಸಮಯಕ್ಕೆ ಅವಕಾಶಕ್ಕೋಸ್ಕರ ಕಾಯ್ತಾ ಇರ್ತಾನೆ. ಅದಕ್ಕೆ ಅವನ ಪ್ರತಿ ಹೆಜ್ಜೆನೂ ನಾವು ಹುಷಾರಾಗಿ ಗಮನಿಸ್ತಿರ್ಬೇಕು. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಕೈ ಜಾರಿರೋ ಆಸ್ತಿನ ಮತ್ತೆ ದಕ್ಕಿಸ್ಕೊಂಡ್ಬಿಡ್ತಾನೆ ಅವನು.
ಅದಕ್ಕೆ ನೀನೀಗ ಅವ್ರ ಜೊತೆನೇ ಇರಬೇಕು. ಆಗಾಗ ನನಗೆ ಅಪ್ಡೇಟ್ಸ್ ಕೊಡ್ತಾನೇ ಇರಬೇಕು.
ನನ್ನನ್ನ ನಮ್ಮಪ್ಪನಿಂದ ದೂರ ಮಾಡ್ದೋರ್ ಜೊತೆ ನನ್ ಕೈಲಿ ಇರಕ್ಕಾಗಲ್ಲ ಭಾವ, ನನ್ನಿಂದ ಆಗಲ್ಲ. ನಾನಿಲ್ಲ ನಿಮ್ ಜೊತೆನೇ ಇರ್ತೀನಿ.
ಸ್ವಲ್ಪ ತಾಳ್ಮೆ ಇರಲಿ, ಸದ್ಯದಲ್ಲೇ ಅರವಿಂದನ ಕತೆ ಮುಗಿಸ್ತೀನಿ.
ಮತ್ತೆ ವಿಕಿ ಸುಮ್ನಿರ್ತಾನ?
ಅರವಿಂದನ್ ಸಾವಿನ ಸುದ್ದಿ ವಿಕ್ಕಿ ಗೊತ್ತಾಗಕ್ಕೆ ನಾನು ಬಿಟ್ರೆ ತಾನೆ. ಅವಳಿನ್ನೂ ನನ್ನ ಜೊತೆನೇ ಇರೋ ಹಾಗೆ ಡ್ರಾಮಾ ಮಾಡ್ತೀನಿ. ಟೈಮ್ ನೋಡ್ಕೊಂಡು ಆಗ ನೀನು ಕುತ್ತಿಗೆಗೆ ತಾಳಿ ಕಟ್ಟಿ ನಿನ್ನ ನನ್ನೊಳಗೆ ಮಾಡ್ಕೋತೀನಿ. ಆಗ ಈ ಸಾಮ್ರಾಜ್ಯಕ್ಕೆ ರಾಜ ನಾನಾದ್ರೆ ಮಹಾರಾಣಿ ನೀನಾಗ್ತೀಯ. ನೆನಪಿರ್ಲಿ, ನೀನು ನನ್ನ ದ್ವೇಷ ಹಂಚ್ಕೊಂಡಿದ್ಯಾ, ಅದಕ್ಕೆ ನಿನ್ನ ಜೊತೆ ಜೀವನ ಹಂಚ್ಕೋಬೇಕು ಅಂತ ಇದ್ದೀನಿ ದಿವ್ಯಾ. ಅರವಿಂದನ್ ಸಾವಿನ ಸುದ್ದಿ ಜೊತೆಗೆ ನಮ್ಮ ಮದುವೆ ಸಿಹಿ ಸುದ್ದಿ ಕೂಡ ನಿನಗೆ ಆದಷ್ಟು ಬೇಗ ತಿಳಿಸ್ತೀನಿ. ರೆಡಿಯಾಗಿರು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಬೆಳಿಗ್ಗೆನೆ ಫ್ರೆಶ್ ಆಗಿ ಕಾಫಿ ಕುಡಿಲಿಲ್ಲ ಅಂದ್ರೆ ರಿಫ್ರೆಶ್ ಆಗಲ್ಲ. ಆ ನಮ್ಮನೆಗ್ ಬಿಟ್ಟು ಇನ್ ಎಲ್ಲಾ ಮನೆಗೂ ಹಾಲ್ ಹಾಕ್ತಿದ್ದನಲ್ಲ, ಮರ್ತ್ ಹೋದ್ನೇನೋ? ನಾನೇ ಹೋಗ್ ತಗೊಂಡ್ ಬರ್ತೀನಿ ಬಿಡು. ಕಳ್ಳ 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 ಕಳ್ಳ!
ಸಾಕ್ ನಿಲ್ಸಮ್ಮ, ನಾನ್ ತಾನೇ ಕೂಗಾಡ್ಬೇಕು, ನೀನ್ ಯಾಕೆ ಕೂಗಾಡ್ತಿದ್ಯಾ?
ಅಯ್ಯೋ, ನಮ್ಮನೆಗ್ ಹಾಕ್ಬೇಕಿರೋ ಹಾಲ್ ಪ್ಯಾಕೆಟ್ ತಗೊಂಡ್ ಹೋದ್ರೆ ಹೊಡಿಬೇಕು ಅಂತ ನೋಡ್ತಿದ್ಯಾ? ಮರ್ಯಾದೆಯಿಂದ ಕೈ ಬಿಡು.
ಇದು ನಿಮ್ಮನೆ ಹಾಲ್ ಪ್ಯಾಕೆಟ್ ಅಲ್ಲಮ್ಮ, ಬೇರೆಯವ್ರ ಮನೆದು.
ನೋಡು ಮತ್ತೆ, ನಮ್ಮನೆಗ್ ಬಿಟ್ಟು ಇನ್ ಎಲ್ಲಾ ಮನೆಗೂ ಹಾಲ್ ಹಾಕ್ತಿದ್ಯಾ? ಮೊದ್ಲೇ ನಂದು ಡಿಟೆಕ್ಟಿವ್ ಬ್ರೈನ್, ತಿಳ್ಕೊಳಲ್ಲ ಅನ್ಕೊಂಡಿದ್ಯಾ? ಅದಕ್ಕೆ ತಗೊಂಡ್ ಹೋಗ್ತಿದ್ದೀನಿ ಬಿಡು.
ಲೇ, ಬೆಳಗ್ಗೆ ಬೆಳಗ್ಗೆ ಏನೇ ನಿನ್ ರೋಡಲ್ಲಿ ಜಗಳ?
ನೋಡು ನಾರು, ನಮ್ಮನೆಗ್ ಹಾಕ್ಬೇಕಿರೋ ಹಾಲ್ ಪ್ಯಾಕೆಟ್ನ ತಗೊಂಡ್ ಹೋಗೋಕ್ ಬಿಡ್ತಿಲ್ಲ.
ಇದು ಬೇರೆಯವ್ರದ್ದು ಅಂದ್ರೆ ಕೇಳ್ತಾ ಇಲ್ವಲ್ಲಮ್ಮ. ಇಲ್ಲಿ ಕೂಗಾಡಿದ್ರೆ ಬರಲ್ಲ, ಆರ್ಡರ್ ಮಾಡಿದ್ರೆ ಬರುತ್ತೆ.
ಹೌದಾ? ಹಾಗಾದ್ರೆ ಆರ್ಡರ್ ಮಾಡ್ತಾ ಇದ್ದೀನಿ, ಕೈ ಬಿಡು.
ಏನೇ ಸ್ವಲ್ಪ ಸುಮ್ಮನೆ ಇರ್ ನೀನು. ಏನಪ್ಪ ಏನಾಯ್ತು?
ಆನ್ಲೈನಲ್ಲಿ ಆರ್ಡರ್ ಮಾಡಿ ತರ್ಸ್ಕೋಬೇಕು ಅಂದ್ರು ಕೇಳ್ದಲೆ ಮೇಡಮ್ ಹಾಲ್ ಪ್ಯಾಕೆಟ್ ಕತ್ಕೊಂಡು ಹೋಗ್ತಾ ಇದ್ರು ಅಂತ ನಿಲ್ಸ್ಬಿಟ್ಟು ಕೇಳ್ದೆ ಸರ್.
ಏಯ್, ನಾನೇನ್ ಕಳ್ಳಿ ಅಲ್ಲ, ಡಿಟೆಕ್ಟಿವ್ you know.
ಹೇಳ್ದಿರ ತಗೊಂಡ್ರೆ ಕಳ್ಳಿ ಅಂತಾನೆ ಹೇಳೋದು. ಅದಕ್ಕೆ ಮನೇಲಿ ಸ್ವಲ್ಪ ಕೆಲಸ ಮಾಡು, ಲೋಕಜ್ಞಾನ ಆದ್ರೂ ಬರುತ್ತೆ ಅಂತ ಹೇಳಿದ್ದು. ಈಗ ನೋಡು, ಲೋಕಜ್ಞಾನವೇ ಇಲ್ದಿರ ಅಜ್ಞಾನಿ ಆಗಿದ್ಯಾ.
ನಾನೇನು ಅಜ್ಞಾನಿ ಅಲ್ಲ, ಡಿಟೆಕ್ಟಿವ್.
ಇನ್ನೊಂದ್ಸತಿ ಆ ಮಾತು ಹೇಳ್ದೆ ಅಂದ್ರೆ ಹ್ಮ್.
ಅದೇ,
ಆದ್ರೂ ನಿನಗ್ ಮೂರ್ ಪ್ಯಾಕೆಟ್ ಹಾಲು ಏನಕ್ಕೆ?
ಒಂದು ಕಾಫಿಗೆ, ಇನ್ನೊಂದು ಕರ್ಡ್ಗೆ, ನನ್ ಫೇಶಿಯಲ್ಗೆ.
ಮತ್ತಿನ್ನೊಂದು?
ನಾನು ತುಂಬಾ ಸಿಂಪಲ್ ಆಗಿರ್ತೀನಿ ಅಲ್ವಾ?
ಹೌದಾ? ಛೇ, ಇದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರೆ ಒಳ್ಳೇದು. ಮೊದಲೇ ನಮ್ಮ ಪರಿಸ್ಥಿತಿ ಇವಾಗ ಸರಿಯಾಗಿಲ್ಲ. ಬೇಕಾದ್ರೆ ಆಮೇಲೆ ನೋಡೋಣ, ಮೊದಲು ಕೊಟ್ಬಿಡು.
ಆಮೇಲಾದ್ರೂ ನನಗ್ ಮೂರೇ ಬೇಕು, ಓಕೆನಾ?
ಕೊಟ್ಬಿಡು. ನಿಲ್ಲೋ, ಅದನ್ನು ಕೊಟ್ಬಿಡು.
ನೋಡಿದ್ಯಾ, ಕೊಡ್ತಾ ಇದ್ದೀನಿ.
ಮನೆ ಬದಲಾದ್ರೂ ನಿನ್ ಬುದ್ಧಿ ಬದಲಾಗ್ಲಿಲ್ಲ.
ಯಾವಾಗ್ಲೂ ನನ್ ಮೇಲೆ ಕೂಗಾಡ್ತೀಯ. ಏ ತಗೋ.
ಹೋಗು, ಒಳಗಡೆ ಹೋಗು.
ಸರ್, ನಾಳೆಯಿಂದ ನಿಮ್ಮನೆಗೂ ಹಾಲಾಕ್ಲಾ?
ಬೇಡ ಬಿಡಪ್ಪ, ಬೇಕಂದ್ರೆ ಹೇಳ್ತೀವಿ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
Excuse me sir.
Sir, Vikramaditya ಅವರು ನೀವಿಲ್ಲಿ ಏನ್ ಸರ್ ಈ sudden surprise? Please please sit down.
Thank you.
ಹೇಳಿ ಸರ್, ಏನ್ ತಗೋತೀರಾ? Tea, coffee?
ಹ್ಞೂ, ಏನು ಬೇಡ ಸರ್.
ಏನ್ ಸರ್ ಇದು? ಇದು ನಿಜನಾ ಕನ್ಸ? The great business magnate Vikramaditya ಅವರಂದ್ರೇನು, ನಮ್ಮಂಥವ್ರ ಆಫೀಸಿಗೆ ಬರೋದು ಅಂದ್ರೇನು? It's really wonder sir. You know, ಬಿಸ್ನೆಸ್ಸಲ್ಲಿ ನನಗೆ ಅಂತ ಒಂದು ಸಕ್ಸಸ್ ಇದೆ ಅಂದರೆ ಅದಕ್ಕೆ ಕಾರಣ ನೀವೇ ಸರ್. ನಿಮ್ಮನ್ನ ಇನ್ಸ್ಪಿರೇಷನ್ ತಗೊಂಡು ನಾನು ಈ ಸ್ಥಾನಕ್ಕೆ ಬಂದಿದ್ದೀನಿ ಸರ್. ನೀವು ನನ್ನ ರೋಲ್ ಮಾಡಲು ಸರ್. ನಾನು ನಿಮ್ಮನ್ನು ಮೀಟ್ ಮಾಡೋಕೆ ಎಷ್ಟೋ ದಿನದಿಂದ ಟ್ರೈ ಮಾಡ್ತಾ ಇದ್ದೆ, ಆದರೆ ನೀವು ತುಂಬ ಪ್ರಾಜೆಕ್ಟ್ಸಲ್ಲಿ ಬ್ಯುಸಿ ಇದ್ದಿದ್ರಿಂದ ನಿಮ್ಮ ಅಪಾಯಿಂಟ್ಮೆಂಟ್ ಸಿಗಲಿಲ್ಲ ಸರ್. ಬಟ್ ಲಕ್ಕಿಲಿ ಈ ದಿನ ನೀವೇ ನಮ್ಮ ಆಫೀಸಿಗೆ ಬಂದಿದ್ದೀರಾ. ಹೇಳಿ ಸರ್, ಏನಾಗಬೇಕಾಗಿತ್ತು? ಸರ್, ನೀವೇನು ಯೋಚನೆ ಮಾಡಬೇಡಿ, ಆರ್ಡ್ರ್ ಮಾಡಿ ಸರ್.
ಅದು ನನಗೆ ನಿಮ್ಮ ಕಂಪನೀಲಿ ಯಾವುದಾದ್ರೂ ಕೆಲಸ ಇದ್ರೆ ಕೊಡ್ತೀರಾ?
ನೋಡೋಕ್ ತುಂಬಾ ಚೆನ್ನಾಗಿದೆ.
ಏನಂತ ಹೇಳಿದ್ರಿ?
ಅದೇ ನಿಮ್ ನಿಮ್ ರೆಸ್ಯೂಮು ತುಂಬಾ ಚೆನ್ನಾಗಿದೆ ಅಂತ ಅಂದೆ.
Thanks sir. ಮತ್ತೆ ಕೆಲ್ಸ ಏನಾದ್ರೂ ಇದ್ರೆ ಕೊಡ್ಸಿ ಸರ್. ಎಷ್ಟೇ ಕೆಲ್ಸ ಇದ್ರೂ ಕಷ್ಟ ಇದ್ರೂ ನಾನು ಮಾಡ್ತೀನಿ.
ನಿಮ್ ಥರ ಕಷ್ಟಪಡೋ ಹೆಣ್ಮಕ್ಳು ಅಂದ್ರೆ ನನಗೆ ತುಂಬಾ ಇಷ್ಟ.
ಆದ್ರೆ ಜಸ್ಟ್ ಸ್ವಲ್ಪ ಹೊತ್ತಿಗೆ ಮುಂಚೆ ಈ ಪೋಸ್ಟು ಫಿಲ್ ಆಗೋಯ್ತು.
ಅಯ್ಯೋ, ಆ ಥರ ಹೇಳ್ಬೇಡಿ ಸರು. ನೀವು ಮನ್ಸ್ ಮಾಡಿದ್ರೆ ಚಿಕ್ಕ ಕೆಲ್ಸ ಆದ್ರೂ ಕೊಡ್ಸ್ಬೋದು. ಪ್ಲೀಸ್ ಸರು.
ನಾನ್ ನಿಮ್ಮನ್ನ ನೋಡ್ತಾ ಇದ್ರೆ ಇಲ್ಲ ಅಂತ ಹೇಳಕ್ಕಾಗ್ತಾ ಇಲ್ಲ, ಆದ್ರೆ ಪೋಸ್ಟ್ ಇಲ್ವಲ್ಲ, ಇವಾಗ ಏನ್ ಮಾಡೋದು? ಹಾ, ಒಂದ್ ಸ್ಪೆಷಲ್ ಪೋಸ್ಟ್ ಖಾಲಿ ಇದೆ, ಮಾಡ್ತೀರಾ?
ಖಂಡಿತ ಮಾಡ್ತೀನಿ ಸರು. ಅದೇನು ಅಂತ ಹೇಳಿ.
ತುಂಬಾ ಕಂಫರ್ಟಬಲ್ ಆಗಿರೋ ಕೆಲಸ. ಆದ್ರೆ ವಿಷಯ ಏನು ಅಂದ್ರೆ ಟೈಮಿಂಗ್ಸು ಸ್ವಲ್ಪ ಚೇಂಜ್ ಇರತ್ತಮ್ಮ. ಸಾಮಾನ್ಯವಾಗಿ ನೈಟ್ ಶಿಫ್ಟ್ ಇರುತ್ತೆ, ಅದು ಆಫೀಸಲ್ಲಿರಲ್ಲ, ನನ್ನ ಗೆಸ್ಟ್ ಹೌಸಲ್ಲಿ. ನಿನ್ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ರೆ ಅದಕ್ಕೆ ತಕ್ಕನಾಗ್ ಸಂಬಳ ನಾನು ಕೊಡ್ತೀನಿ. ಏನಂತೀಯ?
ಮುದ್ದು ಪೆದ್ದು ಮಾತನಾಡು ಅರಗಿಣಿ.